ನಮಸ್ಕಾರ, ನನ್ನ ಹೆಸರು ರಮ್ಯಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ನಮಸ್ಕಾರ, ನನ್ನ ಹೆಸರು ಅರ್ಚನಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ, ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಅಧ್ಯಾಯ 5, ಜೀವದ ಮೂಲ ಘಟಕ. ಅಧ್ಯಾಯ ಚಟುವಟಿಕೆ 5.4. ಚಟುವಟಿಕೆ ಹೆಸರು ಅಭಿಸರಣೆಯ ಪ್ರಯೋಗ.
ಇದಕ್ಕೆ ಬೇಕಾಗುವಷ್ಟು ಒಂದು ಸ್ಪ್ಯಾಚುಲಾ, ಉಪ್ಪು, ಹಸಿ ದ್ರಾಕ್ಷಿ, ಒಣ ದ್ರಾಕ್ಷಿ, ಎರಡು ಬೀಕರ್ನಲ್ಲಿ ನೀರು. ಈಗ ಒಂದು ಸ್ಪ್ಯಾಚುಲಾದಲ್ಲಿ ಉಪ್ಪನ್ನು ತೆಗೆದುಕೊಳ್ಳೋಣ. ಎ ಬೀಕರ್ಗೆ ಹಾಕೋಣ. ಇದನ್ನು ಚೆನ್ನಾಗಿ ಕಲಸೋಣ. ಇದರಲ್ಲಿ ಹಸಿ ದ್ರಾಕ್ಷಿಯನ್ನು ಹಾಕೋಣ.
ಈ ಬೀಕರ್ಗೆ ಒಣ ದ್ರಾಕ್ಷಿಯನ್ನು ಹಾಕೋಣ. ಸ್ವಲ್ಪ ಸಮಯದ ನಂತರ ಬಿಟ್ಟು ನೋಡಿದಾಗ ಹಸಿ ದ್ರಾಕ್ಷಿ ಎ ಬೀಕರ್ ಒಳಗೆ ಉಪ್ಪಾಕಿರೋ ನೀರಿನಲ್ಲಿ ಹಸಿ ದ್ರಾಕ್ಷಿಗಳು ಕುಗ್ಗುತ್ತವೆ. ಬಿ ಬೀಕರ್ನಲ್ಲಿ ಒಣ ದ್ರಾಕ್ಷಿಗಳು ಉಬ್ಬುತ್ತವೆ. ಹಸಿ ದ್ರಾಕ್ಷಿಗಳು ಕುಗ್ಗಲು ಪ್ರಾರಂಭಿಸುತ್ತವೆ. ಮತ್ತು ಒಣ ದ್ರಾಕ್ಷಿ ಉಬ್ಬಲು ಪ್ರಾರಂಭಿಸುತ್ತವೆ. ಇದರಿಂದ ತಿಳಿಯಬಹುದೇನೆಂದರೆ, ಹಸಿ ದ್ರಾಕ್ಷಿಯಲ್ಲಿ ನೀರಿನಾಂಶ ಜಾಸ್ತಿ ಇರುತ್ತದೆ, ಆದ್ದರಿಂದ ಇದು ಕುಗ್ಗುತ್ತದೆ. ಒಣ ದ್ರಾಕ್ಷಿಯಲ್ಲಿ ನೀರಿನಾಂಶ ಇರುವುದಿಲ್ಲ, ಅದು ಒಣಗಿರುತ್ತದೆ, ಅದರಿಂದ ಅದು ಉಬ್ಬುತ್ತದೆ. ಹಸಿ ದ್ರಾಕ್ಷಿಗಳು ಇದು ಅಧಿಕ ಸಾರತೆಯ ದ್ರಾವಣ. ನೀರಿನಾಂಶ ಇರುವುದರಿಂದ ಅದು ಅಧಿಕ ಸಾರತೆ ದ್ರಾವಣ ಆಗಿರುವುದರಿಂದ ಅದು ಕುಗ್ಗುತ್ತದೆ. ಒಣ ದ್ರಾಕ್ಷಿಯಲ್ಲಿ ನೀರಿನ ಅಂಶ ಇರುವುದಿಲ್ಲ, ಆದ್ದರಿಂದ ಇದು ಅತಿ ಕಡಿಮೆ ಸಾರತೆಯ ದ್ರಾವಣಿ, ಆದ್ದರಿಂದ ಇದು ಕುಗ್ಗುತ್ತದೆ ಎಂದು ತಿಳಿಯಬಹುದು. ಧನ್ಯವಾದಗಳು.
ಧನ್ಯವಾದಗಳು.